ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ನಾನು ದೇವಿಕಾ ಸ್ವಾಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಮಾರ್ನಿಂಗ್ ನಾಲ್ಕು ಗಂಟೆಗೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. subscribe ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ಮೂರು ಮುಕ್ಕಾಲಿಗೆ ಎದ್ದಿದ್ದೆ. ನಾನು ಫ್ರೆಶಪ್ ಆಗಿ ಶೆಡ್ಗೆ ಹೋಗುವಷ್ಟರಲ್ಲಿ ನಾಲ್ಕು ಗಂಟೆ ಆಗಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ. ಇನ್ನು ಕತ್ಕತ್ಲು ಇವಾಗೆಲ್ಲ ಇದು ಇದು ಕಾಲಿಗೆಲ್ಲ ಬೆಳಕಾಗೋಗುತ್ತೆ. ಐದುವರೆಗೆ ಫುಲ್ಲು ಎಲ್ಲ ಕಾಣ್ತಾ ಇರುತ್ತೆ, ಆ ಥರ ಬೆಳಕಿರುತ್ತೆ. ನೋಡಿ ಇದು ಕರೆಕ್ಟಾಗಿ ನಾಲ್ಕು ಗಂಟೆ. ಇಬ್ಬರಿದ್ದರೆ ಶೆಡ್ಡಲ್ಲಿ ಐದು ಗಂಟೆಗೆ ಎದ್ದರೆ ಸಾಕು ಮಾರ್ನಿಂಗು. ಒಬ್ಬರಿದ್ದರೆ ನಾಲ್ಕು ಗಂಟೆಗೆ ಎದ್ದೇಳಲೇಬೇಕು, ಯಾಕಂದರೆ ಎಲ್ಲ ಕೆಲಸ ಒಬ್ಬರೇ ಮಾಡಬೇಕಲ್ವ, ಟೈಮ್ ಆಗೋಗ್ಬಿಡುತ್ತೆ ಹಾಲು ಕರಿಯೋಕ್ಕೆ. ಇಬ್ಬರಿದ್ದರೆ ಐದು ಗಂಟೆಗೆ ಸಾಕು, ಒಬ್ಬರೇ ಇದ್ದರೆ ನಾಲ್ಕು ಗಂಟೆಗೆ ಎದ್ದೇಳಲೇಬೇಕು, ಇಲ್ಲಾಂದರೆ ಆಗಲ್ಲ ಅದು ಕೆಲಸ. ನೋಡಿ ನನ್ನ ತಂಗಿ ಅಂತೂ, ಅಕ್ಕ ನಿಂಗೆ ಧೈರ್ಯ ಜಾಸ್ತಿ ಅಕ್ಕ, ನೀನು ಒಬ್ಬಳೇ ಹೋಗ್ತೀಯ, ನಾನಾಗಿದ್ದರೆ ಹೋಗ್ತಾ ಇರಲಿಲ್ಲ, ನಿನಗದು ಎಷ್ಟು ಧೈರ್ಯ, ನಿನಗೆ ಭಯ ಆಗಲ್ವಾ, ಒಬ್ಬಳೇ ಹೋಗ್ತೀಯಲ್ಲ ಅಲ್ಲೆಲ್ಲ ನೋಡು ಒಬ್ಬಳೇ ಇರ್ತೀಯ ಅಂತ ಎಲ್ಲ ಅಂತಿದ್ಲು. ಒಬ್ಬಳೇ ಇರ್ತೀಯ ಅಂದರೆ ಏನು ಮಾಡೋಕ್ಕಾಗುತ್ತೆ, ನಮ್ಮ ಜೊತೆ ಹಸುಗಳಿರ್ತಾವಲ್ಲ ಹಸುಗಳಿರ್ತಾವಲ್ಲ ನಮಗೇನು ಧೈರ್ಯ ಬರುತ್ತೆ, ನನಗೇನು ಒಂಚೂರು ಭಯ ಆಗಲ್ಲ. ನಾನು ಬೆಳಗ್ಗೆ ಎದ್ದು ಬಂದು ಶೆಡ್ ಹಿಂಗೆ ಓಪನ್ ಮಾಡಿ ನೋಡಿದ ತಕ್ಷಣ ನನಗೇನೋ ಒಂಥರ ಖುಷಿ ಆಗ್ತಾ ಇರುತ್ತೆ. ಕೆಲಸ ಮಾಡ್ತೀನಿ ಅಂತ ನನಗೇನು ಇದಾಗಲ್ಲ, ನನಗೆ ಹಸುಗಳು ಕರುಗಳು ಇವೆಲ್ಲ ನೋಡಿಬಿಟ್ರೆ ನನಗೆ ಖುಷಿ ಆಗ್ತಾ ಇರುತ್ತೆ. ಡೋರು ಕ್ಲೋಸ್ ಮಾಡ್ಕೊತಾ ಇದ್ದೀನಿ, ನಾಯಿ ಆಚೆ ಹೋಗುತ್ತೆ ಅಂತ, ಇಲ್ಲಾಂದರೆ ಆಚೆಯಿಂದ ಏನಾದರೂ ಬಂದಾತು ಅನ್ನೋದೊಂದು ಸೇಫ್ಟಿಗೆ ಬ ಡೋರ್ ಹಾಕೊಂಡೆ. ನೋಡಿ ಮಾತಾಡಿಸ್ತಾಳೆ, ಪ್ರೆಗ್ನೆಂಟ್ ಇದ್ದಾಳೆ ಇವಳು, ಇನ್ನೊಂದು ಹದಿನೈದು ದಿವಸದಲ್ಲಿ ಮರಿ ಆಗ್ತಾಳೆ. ನನ್ನ ಸೊಸೆ ಇವಳು, ನನ್ನ ಮಗ ಕರ್ಕೊಂಬಂದಿರೋದು. ನಮ್ಮ ಮನೆ ಹುಡುಗ ಹೆಂಡ್ತಿನ ಕರ್ಕೊಂಬಂದವನೆ. ಅಮ್ಮ ಸಾಕಳಮ್ಮ, ನಾನು ಒಬ್ಬನೇ ಸಾಲಲ್ಲ, ಇವಳನ್ನು ಸಾಕು ಅಂತ ನೋಡಿ ಹೆಂಗೆ ಮಾಡ್ತೈತೆ. ಡೋರ್ ತೆಗೆದ್ನಲ್ಲ ಖುಷಿ ಆಗ್ಬಿಟ್ಟೈತೆ ರಾಣಿಗೆ. ನಿಜವಾಗ್ಲೂ ನಾಯಿಗಿರೋ ನಿಯತ್ತು ಯಾರಿಗೂ ಇಲ್ಲ ಅನ್ನೋದು ನಿಜ, ಸತ್ಯವಾದ ಮಾತದು. ನೋಡು ನಮ್ಮ ರಾಣಿಗಳೆಲ್ಲ ಮಲಗವ್ರೆ, ಎಷ್ಟು ವಿಶ್ರಾಂತಿಯಾಗಿ ಮಲಗವ್ರೆ ನೋಡ್ರಿ. ನೋಡು ಒಬ್ಬಳೇ ಇದ್ದೀನಿ, ತೋರಿಸ್ತೀನಿ ನೋಡಿ ಫುಲ್ಲು ಶೆಡ್ ಪೂರ್ತಿ ನೋಡಿ, ಅಲ್ಲಿ ಡೋರು ನೋಡಿ ಫುಲ್ಲು ತೋರಿಸ್ತೀನಿ ನಾನು ಒಬ್ಬಳೇ. ನಮ್ಮ ಯಜಮಾನ್ರಿಗೆ ಪಾಪ ಮಾವಿನ ಹಣ್ಣು ತಿನ್ನಬೇಡ್ರಿ ಕಣ್ರಿ ಅಂತ ಹೇಳಿದೆ, ತಿಂದ್ಬಿಟ್ಟು ಹೊಟ್ಟೆ ನೋವು ಹೊಟ್ಟೆ ನೋವು ಅಂತೂ ನೈಟೆಲ್ಲ ನಿದ್ದೆ ಮಾಡಿಲ್ಲ ಪಾಪ ಅವರು. ಅದಕ್ಕೆ ನೀನು ರೆಸ್ಟ್ ಮಾಡಪ್ಪ, ನಾನು ಹೋಗಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಕರಿತೀನಿ, ಆಮೇಲೆ ನೀನು ಕ್ಯಾನ್ ಹಾಕುವಂತೆ ಅಂತ ಹೇಳ್ಬಿಟ್ಟು ನಾನೇ ಬಂದಿದ್ದೀನಿ. ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅವ್ರು ಚೆನ್ನಾಗಿದ್ದರೆ ಈ ಕೆಲಸ ಎಲ್ಲ ಅವರೇ ಮಾಡಿಬಿಟ್ಟು ಬೂಸೆ ಹಾಕಕ್ಕೆ ನಾನು ಕರೀತಾರೆ. ನಾನು ಅಷ್ಟೊತ್ತಿಗೆ ಎದ್ದುಬಿಟ್ಟು ಬಾಗ್ಲಿಗೆ ನೀರು ಹಾಕಿ ರಂಗೋಲಿ ಬಿಟ್ಬಿಟ್ಟು ಬಂದ್ಬಿಟ್ಟು ಮಲ್ನಾಡು ಗಿಡ್ಡದಲ್ಲಿ ಹಾಲು ಕರ್ಕೊಂಡು ಬೂಸ ಹಸುಗಳಿಗೆಲ್ಲ ಬೂಸೆ ಹಾಕ್ಬಿಟ್ಟು ಹೋಗಿ ಹಾಲಿಡ್ತೀನಿ. ನಮ್ಮ ಯಜಮಾನ್ರು ಚೆನ್ನಾಗಿದ್ದರೆ ಪಾಪ ಎಲ್ಲ ಮಾಡ್ಕೋತಾರೆ. ಬೆಳಗ್ಗೆ ಮಧ್ಯಾಹ್ನ ಬೇಕಾದ್ರೆ ನಾನು ಹೆಲ್ಪ್ ಮಾಡಿಕೊಡ್ತೀನಿ. ಬೆಳಗ್ಗೆ ಮಾರ್ನಿಂಗ್ ಮಾತ್ರ ಅವರೇ ಮಾಡ್ಕೊಳೋರು ಚೆನ್ನಾಗಿದ್ದರೆ.
ಇವಾಗ ಅವ್ರಿಗೊಂದು ಸ್ವಲ್ಪ ಮೈಗೆ ಹುಷಾರಿಲ್ಲ. ಮೊನ್ನೆ ತಾನೇ ಎಲ್ಲ ಗ್ಲೂಕೋಸ್ ಹಾಸ್ಕೊಂಬಂದೆ, ಅದಕ್ಕೆ ಅವರಿಗೆ ಬಲವಂತ ಮಾಡಿ ಕೆಲಸ ಹೇಳಲ್ಲ ನಾನು, ನಾನೇ ಮಾಡ್ಕೊಂಡು ಹೋಗ್ತೀನಿ. ಅವ್ರು ಹುಷಾರಾಗತಕ್ಕ ಆಮೇಲೆ ಅವರೇ ಮಾಡ್ಕೊಂಡು ಹೋಗ್ತಾರೆ. ಇವಾಗ ಹುಷಾರಾಗಿದ್ದಾರೆ, ತೀರಾ ಇದಾಗೇನಿಲ್ಲ. ಆದರೆ ಮಾವಿನ ಹಣ್ಣು ತಿಂದ್ಬಿಟ್ರು. ನಾನು ಚಿಕನ್ ಬೇರೆ ತಂದಿದ್ದೆ, ಚಿಕನ್ ತಿಂದ್ಬಿಟ್ಟವ್ರೆ. ಹಾಗಾಗಿ ಸ್ವಲ್ಪ ಅವ್ರಿಗೆ ಹುಷಾರಿಲ್ಲಂಗೆ ಆಯಿತು. ಇವಾಗ ವಿಡಿಯೋದಲ್ಲಿ ಹೇಳಿರೋದಕ್ಕೆ ಏನಂತಾರೋ ಗೊತ್ತಿಲ್ಲ, ನಾನು ಹೇಳ್ಬಿಟ್ಟಿದ್ದೀನಿ. ಇವಾಗ ಬೆಲ್ಟ್ ಚೇಂಜ್ ಮಾಡ್ಕೊತಾ ಇದ್ದೀನಿ. ಹಾಲು ಕರಿಯೋದಕ್ಕೆ ಬೆಲ್ಟ್ ಹಾಕೊಂಡಿರ್ತಾರೆ ಬೇರೆ ಮೋಟ್ರಿಗೆ. ಇವಾಗ ನಾನು ಕೊಟ್ಟಿಗೆ ತೊಳೆಯೋ ಮೋಟ್ರಿಗೆ ಬೆಲ್ಟ್ ಹಾಕೋಬೇಕು ನೋಡಿ, ಹಾಕೋತಾ ಇದ್ದೀನಿ. ನನಗೆ ನಿಜವಾಗ್ಲೂ ಇದು ಯಾವ ಕೆಲಸನೂ ನನಗೆ ಬರ್ತಾ ಇರಲಿಲ್ಲ. ಬೆಂಗಳೂರಿಂದ ಬಂದಾಗ ನಾನು ಫಸ್ಟ್ ಒಂದು ಹಸು ತಗೊಂಡಿದ್ದು. ನನ್ನ ಫ್ರೆಂಡ್ ಜೊತೆ ಮೇಯ್ಸೋಕೆ ಹೋಗ್ತಾಯಿದ್ವಿ. ಆವಾಗ ಅದೇನಾರು ಸುಮ್ಮನೆ ಬಡ್ಕೊಂಡು ಬುಸ್ ಅಂದ್ಬಿಟ್ರೆ ಸಾಕು, ಹೆದ್ರ್ಕೊಂಡು ಓಡೋಗ್ಬಿಡಿನ ಅಷ್ಟು ದೂರ. ನನ್ನ ಫ್ರೆಂಡನ್ನ ಬಾರೆ ಹಿಡ್ಕೊಡು ಬಾರೆ ಹಿಡ್ಕೊಡು ಅಂದಿನಿ, ಅವಳು ಬಂದು ಹಿಡ್ಕೊಡೋಳು. ಹಾಗೆಲ್ಲ ಮಾಡೀನಿ. ಆಮೇಲೆ ನಮ್ಮ ಮನೆಯವರು ಡೈರಿ ಫಾರ್ಮ್ ಮಾಡಿಬಿಡೋಣ, ಒಂದು ಹತ್ತು ಹಸು ತ ಕಟ್ಬಿಡೋಣ ಅಂತ ಅಂದರು. ನಾನು ಅಷ್ಟು ಹಸು ಸಾಕ್ತೀನಾ, ಏನು ಮಾಡೋದು, ಹಿಂಗಾಗ್ಬಿಡ್ತಲ್ಲ ಅಂದ್ಬಿಟ್ಟು, ಹ್ಞೂ ಆಯಿತು ಕಣಪ್ಪ ಸರಿ ಅಂತ ಅಂದ್ಬಿಟ್ವಾ. ಹಸುಗಳು ತಂದ್ಬಿಟ್ಟು ಹತ್ತು ಹನ್ನೆರಡು ಹದಿನೈದು ಹಸು ಆದವು. ಎಲ್ಲ ಮಾಡ್ಕೊಂಡು ಆಮೇಲೆ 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 ನಮಗೆ ರಿಸ್ಕ್ ಆಗೋಯಿತು, ಮೇವಿಗೆ ರಿಸ್ಕ್ ಆಗಿಬಿಡ್ತು ನಮಗೆ. ಸ್ಟೆಪ್ ಬೈ ಸ್ಟೆಪ್ ಬೆಳ್ಕೊಂಡ್ರೂ ಸಾಲ್ತಾ ಇರಲಿಲ್ಲ ಅಷ್ಟು ಹಸುಗಳಿಗೆ ಮೇವು. ಆಮೇಲೆ ನಾಲ್ಕು ಕರು ಒಂದೆರಡು ಹಸು ಎಲ್ಲ ಮಾರಾಕ್ಬಿಟ್ವಿ. ಇವಾಗಿರೋದು ಐದು ದೊಡ್ಡ ಹಸು ಇದ್ದಾವೆ, ಮೂರು ಕರು ಇದೆ, ಒಂದು ಮಲೆನಾಡು ಗಿಡ್ಡ ಐತೆ ಅಷ್ಟೇ. ಅಷ್ಟೇ ಮೇಂಟೈನ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸ್ಟಾರ್ಟಿಂಗಲ್ಲಿ ಒಂದು ಹಸು ಮೂರು ಕರು ಸತ್ತೋಗಿದ್ದು ಉಂಟು, ನಮಗೆ ಭಯ ಆಗಿದ್ದು ಉಂಟು. ನನ್ನ ಫ್ರೆಂಡು ನಮಗೆ ಧೈರ್ಯ ಹೇಳ್ಕೊಟ್ಲು. ನಿಜವಾಗ್ಲೂ ಅವಳಿಗೆ ತುಂಬ thanks ಹೇಳಬೇಕು. ಅವಳು ಅವರು ದನ ಮೇಯ್ಸೋಕೆ ಬರೋರು ನಮ್ಮ ಹೊಲ್ದ ಪಕ್ಕ. ಆವಾಗ ನಾನು ಅವ್ರ ಜೊತೆ ಮಾತಾಡ್ಕೊಂಬರೋಣ ಅಂತ ಹೋಗಿವ್ನಿ. ಎಷ್ಟೊತ್ತಾದರೂ ನಾನೇ ಎದ್ದು ಬರ್ತಿರ್ಲಿಲ್ಲ, ಮಾತಾಡ್ಕೊಂಡು ಕೂತ್ಕೊಂಬಿಡೀನಿ. ಆವಾಗ ಅವಳು ಬೈದ್ಲು, ನೀನು ಬಂದು ಹಿಂಗೆ ಕೂತ್ಕೊಳ್ಳೋ ಬದಲು ನೀನು ಒಂದು ಹಸು ತಗೊಳು, ನಿಮ್ಮ ಮನೆಗೂ ಒಂದು ಹಾಲು ಆಗುತ್ತೆ, ಟೀ ಕಾಫಿಗೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಹಸು ತಗೊಂಬಂದೇ ಬಿಟ್ಟರು. ನಾವು ಸಹ ಮೇಯ್ಸೋಕೆ ಹೋಗೇ ಬಿಟ್ಟು ಅವಳ ಜೊತೆಗೆ. ಅದು ಆಯಕ್ಕೆ ಬರೋದೋ ಒದೆಯಕ್ಕೆ ಬರೋದೋ ಏನು ಮಾಡ್ತಿರ್ಲಿಲ್ಲ. ನಾನೇ ಅದೊಂದು ಸ್ವಲ್ಪ ಬುಸ್ ಅಂದ್ಬಿಟ್ರೆ ಹೆದರ್ಕೊಂಡು ಓಡಿ ಬಂದ್ಬಿಡೀನಿ. ಲೇ ಇವ್ಳು ನಿನ್ಗೆ ಎಲ್ಲೆಲ್ಲ ಹೇಳಿದ್ನಲ್ಲೇ ನಾನು ಹಸು ತಗೋ ಅಂತ, ಹಿಂಗೆ ಓಡೋತಿಯಲ್ಲೇ ಬಾರೆ ಅಂತ ಅನ್ನೋಳು. ಇವತ್ತು ನಮ್ಮ ಶೆಡ್ಡಿಗೆ ಬಂದರೆ ನಾನು ನೋಡಿ ಅವಳೇ ಖುಷಿ ಬೀಳ್ತಾಳೆ, ನನಗಿನ್ನ ಧೈರ್ಯವಾಗಿ ಹಸುಗಳ್ನ ಸಾಕ್ತೀಯ ಅಂತ. ಹಾಗೆ ಅವಳಿಗೆ ತುಂಬ thanks ಹೇಳ್ತಾ ನಾನು ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.